Hi hello guys, welcome back to ThriveniRamesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಪ್ಪ ಇವತ್ತು ಎಲ್ಲಿ ಹೋಗಿದ್ದಾರೆ, ಎಲ್ಲೋ ಹೋಗಿದ್ದಾಗಿದ್ದಾರಲ್ಲ ಅಂತ ಅನ್ಕೋತಾ ಇದ್ದೀರಾ? ಎಸ್, ಇವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಯಜಮಾನ್ರವ್ರ ಊರಿಗೆ. ನೀವು ನೋಡ್ತಿರ್ಬೋದು ಏನೋ ಗಿಡ ನೆಟ್ಟಕ್ಕೆ ಹೋಗಿದ್ದಾರೆ ಅಂತ. ಹೌದು, ಇವತ್ತು ಸ್ವಲ್ಪ ಅಡಿಕೆ ಗಿಡ ಇದ್ವು, ಅಂದರೆ ಮಣ್ಣು ಹೊಡ್ಸಿದ್ವಿ ತೋಟಕ್ಕೆ. ಆವಾಗ ಮಣ್ಣು ಹೊಡೆದಾಗ ಸ್ವಲ್ಪ ಅಡಿಕೆ ಗಿಡ ಹೋಗಿದ್ವು, ಒಂದು 10 ಅಡಿಕೆ ಗಿಡ ಹಾಗೆ ಅವನ್ನ ಇಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇದೆಲ್ಲ ನಮ್ಮೂರೇ. ಹೋಗೋ ದಾರೀಲಿ ಈ ಹುಡುಗರು ಪಾಪ ಗಾಡಿ ಕೆಡಿಸ್ಕೊಂಡು <laughs> ಸ್ಟಾರ್ಟ್ ಮಾಡ್ತಾಯಿದ್ರು. ಸ್ಪ್ಯಾನರು ಎಲ್ಲ ತೊಗೊಂಡು ಬಿಚ್ತಾಯಿದ್ರು ನಟ್ಟುಗಳೆಲ್ಲನೂ. ಆಮೇಲೆ ಒಂದೊಂದಾಗೆ ನಟ್ಟು ಬಿಚ್ಚಿ ಏನಾದರೂ ಆದರೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಇಳಿದು ಗಾಡಿ ಸ್ಟಾರ್ಟ್ ಮಾಡ್ಕೊಡೋಕೆ ಹೋಗಿದ್ದಾರೆ. ಅವರು ವೈರೆಲ್ಲ ಕಿತ್ತಾಕ್ಬಿಟ್ಟವ್ರೆ, ಅದು ಏನೇನು ವೈರ್ ಕಿತ್ತವ್ರೆ ಏನೋ. ಪಾಪ ತುಂಬ ಅವಸ್ಥೆ ಪಡ್ತಾಯಿದ್ರು. ಇನ್ನು ಅದು ಸ್ಟಾರ್ಟ್ ಆಗಲೇ ಇಲ್ಲ, ಎಷ್ಟು ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಆಗ್ತಾಯಿಲ್ಲ. ಏನು ಮಾಡಿದರು ಅಂದರೆ ಏನು ಮಾಡಿಲ್ಲ ಅಣ್ಣ ಅಂತ ಹೇಳ್ತಾರೆ. ಇನ್ನು ಅದು ರೆಡಿ ಆಯಿತು, ಸ್ಟಾರ್ಟ್ ಮಾಡಿಕೊಟ್ಟು ಬಂದ್ವಿ. ಇನ್ನು ನಮ್ಮ ತೋಟಕ್ಕೆ ಬಂದ್ವಿ. ಇದೇ ನೋಡಿ ನಮ್ಮ ತೋಟ. ಮಣ್ಣು ಹೊಡ್ಸಿದ್ಮೇಲೆ ತುಂಬಾ ಹುಲ್ಲು ಬೆಳೆದಿತ್ತು. ಮೊನ್ನೆ ನಮ್ಮ ಮನೆಯವರು ಮತ್ತು ನನ್ನ ತಮ್ಮಂದರು ಬಂದು ಥ್ರಿಲ್ಲರ್ ತೊಗೊಂಬಂದು ರೋಟ್ರು ಹೊಡೆದಿದ್ದಾರೆ. ಹಾಗಾಗಿ ಅಷ್ಟಾಗಿ ಹುಲ್ಲೇನು ಕಾಣ್ತಾ ಇಲ್ಲ, ತುಂಬ ಚೆನ್ನಾಗಿದೆ ಕ್ಲೀನಾಗಿ. ಮೊನ್ನೆ ಇಟ್ಟಿರೋವು ಚಿಕ್ಕ ಚಿಕ್ಕ ಇಟ್ಟಿದ್ವಿ ಪುಟ್ಟ ಪುಟ್ಟದಾಗಿ, ಅವು ಅವಾಗೆ ಎಷ್ಟು ಹೈಟ್ ಬೆಳೆದಿದ್ದಾವೆ. ಒಂಥರ ನೆಮ್ಮದಿ ಈ ಊರಿಗೆ ಬಂದು ಹಳ್ಳೀಲಿ ಹೊಲದಲ್ಲಿ ಅಥವಾ ತೋಟದಲ್ಲಿ ಕೂತ್ಕೊಂಡ್ರೆ ತುಂಬ ನೆಮ್ಮದಿ ಸಿಗುತ್ತೆ. ಒಂಥರ ಪೀಸಾಗಿರುತ್ತಲ್ಲ, ಅದೇ ಇಷ್ಟ ನಮಗೆ. ಒಂದು ಸ್ವಲ್ಪ ನೆಮ್ಮದಿಯಾಗಿರೋದಕ್ಕೋಸ್ಕರನೇ ನಾವು ತೋಟಕ್ಕೆ ಹೋಗೋದು ಅಂತ ಹೇಳ್ಬೋದು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಅನಿಸುತ್ತೆ, ಫ್ರೀಯಾಗಿರುತ್ತೆ, ಮೈಂಡ್ ಫ್ರೀ ಆಗುತ್ತೆ. ನನಗೆ ಅಂತ ಅಲ್ಲ, ತುಂಬ ಜನಗಳು ಇಷ್ಟಪಡೋದು ತೋಟ ಅಥವಾ ಹೊಲದಲ್ಲಿ ಹೋದರೆ ಒಂದು ಸ್ವಲ್ಪ ನೆಮ್ಮದಿಯಾಗಿರ್ಬೋದು ಅಂತ ಹೋಗ್ತಾರೆ. ಇನ್ನು ಅಡಿಕೆ ಗಿಡ ತಂದಿದ್ವಲ್ಲ, ಅವನ್ನ ಇಡಬೇಕಾಗಿತ್ತು. ಆದರೆ ಅದು ನಾವು ಗಡಾರಿ ಅಂತ ಕರಿತೀವಿ ನಮ್ಮ ಕಡೆ, ನಿಮ್ಮ ಕಡೆ ಎಲ್ಲ ಏನಂತ ಕರೀತಾರೆ ಅಂತ ನಂಗೆ ಗೊತ್ತಿಲ್ಲ. ಬೇರೆ ಥರ ಏನಾದರೂ ಕರೀತಿದ್ರೆ ಕಮೆಂಟ್ ಮಾಡಿ. ಅದು ನಮ್ಮ ಅಜ್ಜಿ ಮನೇಲಿತ್ತು. ನಮ್ಮ ಅಜ್ಜಿ ತಾತ ಇಲ್ಲಿ ತೊಗರಿಕಾಯಿ ಬಡಿತಾಯಿದ್ರು ನೋಡಿ ಬಿಸಿಲಲ್ಲಿ. ಎಷ್ಟು ಬಿಸಿಲೈತೆ, ತೊಗರಿಕಾಯಿ ಹೊಡಿತಾ ಇದ್ದೀರಾ ಅಂದರೆ ಮತ್ತು ಇನ್ನೇನು ಮಾಡೋದಮ್ಮ, ಇದು ಬಿಸಿಲಲ್ಲಿ ಮಾಡೋ ಕೆಲಸ, ನೆರಳಲ್ಲಾದರೆ ತೊಗರಿಕಾಯಿ ಬಡಿದ್ರೂ ಉದ್ರಲ್ಲ ಅಲ್ವಾ. ಅಂದರೆ ತೊಗರಿ ಕೇಳೇ ಇರ್ತೀರ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ ತೊಗರಿನೂ. ಅದು ಬಡಿತಾಯಿದ್ರು ಇಬ್ಬರೂ. ತುಂಬ ಬಿಸಿಲಲ್ಲಿ ನೋಡಿ ಯಾವ ಥರ ಕೂತಿದ್ದಾರೆ ಅಂತ. ನಮ್ಮ ತಾತ ನಮ್ಮ ಅಜ್ಜಿ ತಲೆ ಮೇಲೆ ಒಂದೊಂದು ಟವಲ್ ಹಾಕ್ಕೊಂಡು ಬಡಿತಾ ಇದ್ದಾರೆ. ಅದು ನೆರಳಲ್ಲಿ ಕೂತ್ಕೊಂಡ್ರೆ ಉದ್ರಲ್ಲ ಅದು. ಇಬ್ಬನಿ ಬಿದ್ದರೆ ಬೆಳಿಗ್ಗೆ ಟೈಮು ಮತ್ತು ಉದ್ರಲ್ಲ, ಮೆತ್ತಗಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಬಿಸಿಲಲ್ಲೇ ಬಡಿತಾ ಇದ್ದಾರೆ. ಇನ್ನು ಅವ್ರನ್ನೂ ಕರ್ಕೊಂಡು ಮನೆಗೆ ಹೋಗಿ ಗಡಾರಿ ಇಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರೀತಾ ಇದ್ದೀನಿ ನಮ್ಮ ಅಜ್ಜಿ ತಾತನ. ಏನೋ ಮಾಡ್ತಾಯಿದೀಯಲ್ಲ ಅಂತ ಹೇಳ್ಬಿಟ್ಟು ಅವರು ಮಾತಾಡ್ತಾ ಇದ್ದಾರೆ. ಇನ್ನು ನಮ್ಮ ಅಜ್ಜಿ ಎದ್ದು ಬರುತ್ತೆ, ನಮ್ಮ ತಾತನೂ ಅದೇ ಕಾಯ್ತಾ ಇತ್ತು, ಬಿಸಿಲಾಗೈತೆ ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡಿ ಬರೋಣ ಅಂತ ಹೇಳಿ. ಇನ್ನು ನಮ್ಮ ಅಜ್ಜಿನೂ ಬಂತು, ಬಂದು ಗಡಾರಿ ಎಲ್ಲ ಕೊಡ್ತು ನೋಡಿ. ಅಲ್ಲಿ ಆ ಕಡೆ ಸಿಕ್ಸಿದ್ದೀರಲ್ಲ ಅದೇ ಗಡಾರಿ ಅಂದರೆ. ಈ ಥರ ಒಂದು ಚಿಕ್ಕದಾಗಿ ಗುಂಡಿ ತೋಡ್ಬಿಟ್ಟು ಒಳಕ್ಕೆ ಸ್ವಲ್ಪ ಲೆಂತಿಯಾಗಿ ತೋಡಬೇಕು ಒಳಗಡೆಗೆ. ಆ ಥರ ಗುಂಡಿ ತೆಗೆದು ಈ ಗಿಡ ಇಟ್ಟು ಮಣ್ಣು ಹಾಕೋದು ಅಷ್ಟೇ. ಇನ್ನು ಅಡಿಕೆ ಗಿಡ ಇಡೋದೇ ಎಲ್ಲ ಗಿಡದ ಥರನೇ ಇಡೋದು, ಸ್ವಲ್ಪ ಒಳಗಡೆ ಗುಂಡಿ ತೋಡ್ತಾರೆ ಅಷ್ಟೆ. ಅಂದರೆ ಡೆಪ್ತ್ ಜಾಸ್ತಿ ಇರುತ್ತೆ ಒಳಗೆ. ಆ ಥರ ಇಟ್ಟರೆ ಸ್ವಲ್ಪ ಸ್ಟ್ರಾಂಗಾಗಿರ್ತವೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ಮುಂಚೆ ಇಟ್ಟಿದ್ದ ಗಿಡನೂ ನಮ್ಮ ಮನೆಯವರು ನಮ್ಮ ತಮ್ಮಂದ್ರನ್ನೇ, ಯಾರನ್ನೂ ಏನು ಕರ್ಕೊಂಡಿರಲಿಲ್ಲ ಗಿಡ ಇಡೋದಕ್ಕೆ. ನೋಡಿ ನಮ್ಮ ಮನೆಯವ್ರು ಗುಂಡಿ ತೋಡ್ತಾ ಇದ್ದಾರೆ. ಸಿಟೀಲಿ ಹೋಗಿ ಸಿಟೀಲಿ ಮಾಡೋಕ್ಕೂ ರೆಡಿ, ಹಳ್ಳೀಲಿ ಬಂದು ಚಿಕ್ಕ ಪುಟ್ಟ ಕೆಲಸ ಮಾಡೋಕ್ಕೂ ರೆಡಿ. ತುಂಬ ಚೆನ್ನಾಗಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ, ಅದೇ ಇಷ್ಟ ಇವರಲ್ಲಿ. ಸಿಟೀಲಿ ಹೋದ್ರೂ ಯಾವುದೇ ಕೆಲಸ ಆದರೂ ನಾನು ಇದೇ ಕೆಲಸ ಅಂತ ಏನಿಲ್ಲ, ಎಲ್ಲ ಕೆಲಸನೂ ಮಾಡ್ತಾರೆ. ಊರಿಗೆ ಬಂದರೂ ಅಷ್ಟೇ, ಅವ್ರ ಕೈಲಾಗಿದ್ದು ಹೆಲ್ಪ್ ಆದರೂ ಮಾಡ್ತಾಯಿರ್ತಾರೆ, ಅಥವಾ ಅವ್ರ ಕೈಲಿ ಏನಾಗುತ್ತೋ ಅದು ಮಾಡ್ತಾನೆ ಇರ್ತಾರೆ. ಸುಮ್ಮನೆ ಅಂತೂ ಏನು ಇರೋದಿಲ್ಲ. ಈ ಥರ ಗಿಡ ನೆಟ್ಬಿಟ್ಟು ಆಮೇಲೆ ಒಂದೊಂದು ಜಗ್ಗ, ಅಂದರೆ ಕರೆಂಟ್ ಬರೋದು ಸ್ವಲ್ಪ ಲೇಟ್ ಅನಿಸುತ್ತೆ, ಅದಕ್ಕೆ ಒಂದೊಂದು ಜಗ್ಗು ನೀರು ಹಾಕ್ಬಿಟ್ಟು ಈ ಥರ ಪ್ರೆಸ್ ಮಾಡಬೇಕು. ನೀರೆಲ್ಲ ಚೆನ್ನಾಗಿ ಕುಡ್ಕೊಳ್ಳುತ್ತೆ, ಮಣ್ಣು ಚೆನ್ನಾಗಿ ಅದಕ್ಕೆ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ನೀರು ಹಾಕ್ತಾ ಹಾಕ್ತಾ ಪ್ರೆಸ್ ಮಾಡಬೇಕು. ಹಾಗೆ ಮಾಡ್ತಾ ಇದ್ದಾರೆ ನೋಡಿ. ಆ ಥರ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಂತ.
ಅಷ್ಟಕ್ಕಾದ್ರ ಕೈ ತೊಳ್ಕೊ.
ನಾನು ಬಕೆಟಲ್ಲಿ ನೀರು ತಂದುಬಿಟ್ಟು, ಅಲ್ಲಿ ನಮ್ಮ ಅಕ್ಕ ಅವ್ರ ಮನೆ ಇತ್ತು, ಅವ್ರ ಮನೆ ಹತ್ರ ಬಕೆಟಲ್ಲಿ ನೀರು ತಂದು ಆಮೇಲೆ ಅದು ಕೊಡ್ತಾಯಿದ್ದೆ, ನೀರು ಹಾಕ್ತಾಯಿದ್ರು.
ಇನ್ನೂ ಇದೆ.
ನಮ್ಮದು ಕೆಲಸ ಎಲ್ಲ ಮುಗಿಯೋಷ್ಟ್ರೊಳಗೆ ಕರೆಂಟ್ ಬಂತು. ಅಂದರೆ ಹಳ್ಳೀಲಿ ಟೈಮಿಂಗ್ಸ್ ಇರುತ್ತೆ ಅಲ್ವಾ ಕರೆಂಟ್ ಬರೋಕ್ಕೆ, ಎನಿ ಟೈಮ್ ಕರೆಂಟ್ ಏನು ಇರೋದಿಲ್ಲ, ಅದಕ್ಕೆ ಅಂತ ಟೈಮಿಂಗ್ಸ್ ಇರುತ್ತೆ, ಆ ಟೈಮಲ್ಲಿ ಬರೋದು. ಅದೇ ಯಾವ ಟೈಮಲ್ಲಿ ಬರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ನಮ್ಮ ಕೆಲಸ ಮುಗಿಯೋಷ್ಟ್ರೊಳಗೆ ಬಂತು. ಇನ್ನು ಬಂದ ತಕ್ಷಣ ಇನ್ನು ಅದು ಏನಾದರೂ ಡ್ರಿಪ್ಪೆಲ್ಲ ಮಾಡಿಸಿರೋದು ನಾವು, ಏನಾದರೂ ಕಟ್ಕೊಂಡಿರುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಇರೋ ಎಂಡ್ ಕ್ಯಾಪು ಓಪನ್ ಮಾಡಿ ಬಿಟ್ಟರು ನಮ್ಮ ಮನೆಯವ್ರು ಸ್ವಲ್ಪ ಹೊತ್ತು. ನೋಡಿ ಆ ಥರ ನೀರು ಎಲ್ಲ ಎಗರ್ತಾ ಇರುತ್ತೆ, ಅಂದರೆ ಏನಾದರೂ ಕಟ್ಕೊಂಡಿದ್ರೆ ಆಚೆ ಬರಲಿ ಅಂತ ಆ ಥರ ಮಾಡೋದು. ಇನ್ನು ಡ್ರಿಪ್ ಪೈಪಿಗೂ ಇವು ಹಾಕಿರ್ತೀವಿ, ಮೈಕ್ರೋ ಟ್ಯೂಬ್ ಹಾಕಿರ್ತೀವಲ್ಲ ಒಂದೊಂದು ಗಿಡಕ್ಕೂ ಹೋಗೋ ಥರ, ಅದನ್ನು ಎಲ್ಲ ಕಿತ್ತು ಕೊಡ್ವಿ, ಸಿಕ್ಸಿ ಆಯಿತು. ನೋಡಿ ಅಡಿಕೆ ಎಲ್ಲ ಕೊಯ್ದಿದ್ದೀವಿ. ಲಾಸ್ಟ್ ಕೊಯ್ಲೂ ಮೊನ್ನೆ ರೀಸೆಂಟಾಗಿ ಕೊಯ್ದರು.
ಏನೂ ಇಲ್ಲ, ಎಲ್ಲ ಖಾಲಿ ಖಾಲಿ. ಈ ಅಡಿಕೆ ಎಲ್ಲ ಕೊಯ್ಕೊಂಡಿರೋದ್ರಿಂದ ಇನ್ನು ಒಂಬಳೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಸ್ವಲ್ಪ ಲೇಟು ಬರುತ್ತೆ, ಇನ್ನು ನೆಕ್ಸ್ಟ್ ಇಯರ್ಗೆ. ಇನ್ನು ನೋಡಿ ನೀರು ಯಾವ ಥರ ಎಗರ್ತಾ ಇದೆ ಅಂತ ಹೇಳಿ. ಸಾಕಾಗುತ್ತೆ, ಇನ್ನು ಡ್ರಿಪ್ಪಲ್ಲಿ ಹೋಗೋ ನೀರೇ ಸಾಕಾಗುತ್ತೆ. ಬಟ್ ಬಿಸಿಲುಗಾಲದಲ್ಲಿ ಸ್ವಲ್ಪ ಸಾಕಾಗಲ್ಲ, ಆವಾಗ ನೋಡೋದು. ಮಳೆಗಾಲದಲ್ಲಿ ಇಷ್ಟು ಬಂದರೆ ಸಾಕು, ಚೆನ್ನಾಗಿ ತಂಪು ಇರುತ್ತೆ, ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರು ನೋಡಿ ಎಲ್ಲ ಕೊಡವಿ ಕಿತ್ತು ಕಿತ್ತು ಸಿಗಿಸ್ತಾ ಇದ್ದಾರೆ. ಅದು ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ನಮ್ಮನೆ. ಅದು ಮನೆ ಹತ್ರನೇ ತೋಟ ಇರೋದು, ಹಾಗಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ ಇಲ್ಲಿ ಇರೋದಕ್ಕೆ. ತೋಟದಲ್ಲೇ ಮನೆ, ಮನೆ ಹತ್ರನೇ ತೋಟ, ಆ ಥರ. ನಮ್ಮ ಮನೆಯವರೆಲ್ಲ ಅದು ಡ್ರಿಪ್ ಪೈಪ್ ಎಲ್ಲ ಆ ಕಡೆ ಈ ಕಡೆ ಹೋಗಿರ್ತಾವಲ್ಲ, ಅದು ಸಿಗಿಸ್ತಾ ಇದ್ದರು. ಅಷ್ಟರೊಳಗೆ ನಾನು ಈ ಕಡೆ ಬಂದೆ. ಇದು ಅಂದರೆ ಇವಾಗ ನಮ್ಮ ಮಾಮರವರೆಲ್ಲ ಎಮ್ಮೆ ಕಟ್ಟೋಕೆ ಮಾಡ್ಕೊಂಡಿದ್ದಾರೆ. ಮುಂಚೆ ತುಂಬ ಚೆನ್ನಾಗಿತ್ತು, ಇದೆಲ್ಲ ಕ್ಲೀನಾಗಿತ್ತು. ಇವಾಗ ಇಲ್ಲಿ ಯಾರೂ ಇರೋದಿಲ್ಲ ಅಲ್ವಾ, ಅದಕ್ಕೆ ಈ ಥರ ಇದೆ. ಇದೆ ನೋಡಿ ನಮ್ಮ ಅರಮನೆ, ಅಂದರೆ ರೆಡಿ ಮಾಡಿಸ್ಬೇಕು ಇನ್ನು, ಅದು ಏನು ಮಾಡಿಸಿಲ್ಲ. ಶೆಡ್ ಅಂತ ಸೀಮೆಸ ಕಟ್ಟೋಕೆ ಮಾಡ್ಕೊಂಡಿದ್ರು. ಈಗ ನಮಗೆ ಅಂತ ಇರೋದು ಅದು ಒಂದೇ, ರೆಡಿ ಮಾಡಿಸಿಲ್ಲ, ಮಾಡಿಸ್ಕೊಳ್ಳೋಣ ನಿಧಾನಕ್ಕೆ ಅಂತ ಹೇಳಿ ಸುಮ್ಮನಾಗಿದ್ದೀವಿ. ಇದೇ ನಮ್ಮೂರು, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇವೆಲ್ಲ ನಮ್ಮ ಅಜ್ಜಿ ಹಾಕಿರೋವು ಗಿಡಗಳು. ಅಜ್ಜಿ ಅಂದರೆ ನಮ್ಮ ಯಜಮಾನ್ರು ಅವ್ರ ಅಮ್ಮ, ಅತ್ತೆ, ಅತ್ತೆ ಅಂತ ಹೇಳಲ್ಲ, ನಮ್ಮ ಅಮ್ಮಂಗೆ ಚಿಕ್ಕಮ್ಮ ಆಗಬೇಕು, ಅದಕ್ಕೋಸ್ಕರ ಅಜ್ಜಿ ಅಂತ ಕರಿತೀನಿ. ಅವ್ರು ಹಾಕಿರೋದೇ ಇದೆಲ್ಲನೂ. ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Take care. Bye.